ನಮಸ್ಕಾರ. ನಿಮ್ಮ ಆಧಾರ್ ಕಾರ್ಡಲ್ಲಿ ಮತ್ತು ನಿಮ್ಮ ಪ್ಯಾನ್ ಕಾರ್ಡಲ್ಲಿ, ಆಧಾರ್ ಕಾರ್ಡು ಮತ್ತು PAN card, permanent account number, PAN ಕಾರ್ಡಲ್ಲಿ ಈ ನಂಬರ್ಗಳು ಇದ್ದರೆ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ನೀವು ಕೋಟ್ಯಾಧಿಪತಿಗಳೇ ಖಂಡಿತವಾಗ್ಲೂ. ಯಾವ ನಂಬರು ಆಧಾರ ಕಾರ್ಡಲ್ಲಿ ಬರಬೇಕು, ಯಾವ ನಂಬರು ಪ್ಯಾನ್ ಕಾರ್ಡಲ್ಲಿ ಇರಬೇಕು ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ಈ ವೆಹಿಕಲ್ ನಂಬರ್ಸ್ ಕೇಳಿರ್ತೀರ ನೀವು, ಗಾಡಿ numbers, two wheeler, four wheeler, scooter, car, bus, ಇನ್ನೊಂದು ಮತ್ತೊಂದಕ್ಕೆ ವೆಹಿಕಲ್ ನಂಬರ್ಸು ಕೇಳಿರ್ತೀರ. ಮತ್ತು ಮೊಬೈಲ್ ನಂಬರ್ಗಳು ಕೇಳಿರ್ತೀರ ಅಲ್ವಾ? ಅದ್ರ ಜೊತೆಗೆ ಮನೆ ನಂಬರು ಕೇಳಿರ್ತೀರ ಅಲ್ವಾ? ಈ ಆಧಾರ card number, lucky Aadhaar card number, lucky PAN card number ಕೇಳಿರೋದಕ್ಕೆ ಸಾಧ್ಯನೇ ಇಲ್ಲ ನೀವು. ಮತ್ತು ಈ ಎಸ್ಪೆಷಲಿ ಈ ವೆಹಿಕಲ್ಲುನ ನಂಬರ್ನ ನೀವು ಬೇಕಿದ್ರೆ ಚೇಂಜ್ ಮಾಡ್ಬೋದು. ಈಗ ವೆಹಿಕಲ್ ಇರುತ್ತೆ, ಅದನ್ನು ಮಾರಿಬಿಟ್ರೆ ಮುಗಿದೋಯ್ತು. ಮತ್ತು ಮೊಬೈಲ್ ನಂಬರ್ ಇರುತ್ತೆ, ಮೊಬೈಲ್ ನಂಬರ್ ಯೂಸ್ ಮಾಡ್ತಿರ್ತೀರ ಸಿಮ್ನ, ಆ ಸಿಮ್ನ ಚೇಂಜ್ ಮಾಡಿದರೆ ಆ ಸಿಮ್ಮು ಹೊರಟೋಗುತ್ತೆ. ಬಟ್ ಈ ಆಧಾರ ಕಾರ್ಡ್ನ ನಂಬರ್ನ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಪ್ಯಾನ್ ಕಾರ್ಡ್ ನಂಬರ್ನ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಡಿಫಾಲ್ಟಾಗಿ ಭಗವಂತ ಕೊಟ್ಟಿರ್ತಾನೆ ನೋಡಿ, ಡಿಫಾಲ್ಟಾಗಿ ಬಂದಿರುತ್ತೆ ಈ ಪರ್ಮನೆಂಟ್ ಅಕೌಂಟ್ ನಂಬರ್ ಪ್ಯಾನ್ ಕಾರ್ಡಲ್ಲಿ ಪ್ಲಸ್ ಆಧಾರ ಕಾರ್ಡ್ನಲ್ಲಿ. ನಿಮ್ಮ ಆಧಾರ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡ್ ಅಲ್ಲಿ ಈ ನಂಬರ್ಸುಗಳು ಇದ್ದರೆ ಖಂಡಿತವಾಗ್ಲೂ ದುಡ್ಡಿನ ವಿಚಾರದಲ್ಲಿ ಎಕ್ಸಲೆಂಟಾಗಿರ್ತೀರ, ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿಗಳು ಹಾಗೇ ಆಗ್ತೀರ ನೀವು ಖಂಡಿತವಾಗ್ಲೂ. ಯಾವ ನಂಬರ್ಸ್ ಗೊತ್ತಾ? ಹೆಚ್ಚಾಗಿ 5566, 5566, 1199, ಈ ರೀತಿ 5566, 1199, ಈ ರೀತಿ ನಿಮ್ಮ ಆಧಾರ್ ಕಾರ್ಡಲ್ಲಿ, ನಿಮ್ಮ ಪ್ಯಾನ್ ಕಾರ್ಡಲ್ಲಿ ಈ ನಂಬರ್ಸುಗಳು ಇದ್ದರೆ ಖಂಡಿತವಾಗ್ಲೂ ನೀವು ಲಕ್ಷ ಲಕ್ಷ ಗಳಿಸೇ ಗಳಿಸ್ತೀರಾ, ಕೋಟಿ ಕೋಟಿ ಗಳಿಸೇ ಗಳಿಸ್ತೀರಾ. ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳಾಗೇ ಆಗ್ತೀರಾ, ಕೋಟ್ಯಾಧಿಪತಿಗಳು ಆಗೇ ಆಗ್ತೀರಾ. ಇದು ನ್ಯೂಮರಾಲಜಿ ಪ್ರಕಾರ. ಈ ಆಧಾರ ಕಾರ್ಡು ನಂಬರ್ ಮೇಲೆ, ಪ್ಯಾನ್ ಕಾರ್ಡ್ ನಂಬರ್ ಮೇಲೆ ಇತಿಹಾಸದಲ್ಲೇ ನೀವು ಈ ಒಂದು ರಿಲೇಟೆಡ್ಸ್ ನ್ಯೂಮರಾಲಜಿ ಮೇಲೆ ಸಂಖ್ಯಾಶಾಸ್ತ್ರ ಮೋಸ್ಟ್ಲಿ ಎಲ್ಲೂ ಯೂಟ್ಯೂಬಲ್ಲೇ ಸಿಗಲ್ಲ. ಇದು ಮೊದಲನೇ ಬಾರಿ ಅಂತ ಅನ್ಕೋತೀನಿ ನಾನು. ಈ ಆಧಾರ ಕಾರ್ಡ್ ನಂಬರ್ ಪರ್ಮನೆಂಟ್ ನಂಬರ್, ಇದನ್ನು ನೀವು ಚೇಂಜ್ ಮಾಡ್ಸೋದಕ್ಕೆ ಸಾಧ್ಯನೇ ಇಲ್ಲ. ಪ್ಯಾನ್ ಕಾರ್ಡ್ ನಂಬರು ಚೇಂಜ್ ಮಾಡ್ಸೋಕ್ಕೆ ಸಾಧ್ಯನೇ ಇಲ್ಲ. ವೆಹಿಕಲ್ ನಂಬರ್ ಚೇಂಜ್ ಮಾಡಿಸ್ಕೊಬೋದು, ವೆಹಿಕಲ್ ಇದ್ದರೆ ಮಾರ್ಬೋದು. ಮನೆ ನಂಬರು ಇರುತ್ತೆ, ಮನೆ ಮಾರಿದಾಗ ಆ ನಂಬರು ಹೊರ್ಟೋಗುತ್ತೆ. ಮೊಬೈಲ್ ನಂಬರ್ ಇರುತ್ತೆ, ಮೊಬೈಲ್ ಯೂಸ್ ಮಾಡ್ದಲೇ ಇದ್ದು ಬೇರೆ ಸಿಮ್ ತಗೊಂಡ್ರೆ ಅದು ಹೋಗುತ್ತೆ. ಬಟ್ ಈ ಆಧಾರ ಕಾರ್ಡು ನಂಬರು, ಈ ಪ್ಯಾನ್ ಕಾರ್ಡ್ ನಂಬರಲ್ಲಿ ಈ ಸಂಖ್ಯೆಗಳು ಇದ್ದರೆ ಇದು ಡೀಫಾಲ್ಟಾಗಿ ಕೊಡೋದು ಭಗವಂತ. ನೋಡಿ, ಡೀಫಾಲ್ಟಾಗಿ ಕೊಟ್ಟಿರ್ತಾನೆ. 5566 ಲಕ್ಷ್ಮೀನಾರಾಯಣನ ನಂಬರು, ಲಕ್ಷ್ಮೀ ವೆಂಕಟೇಶ್ವರನ ನಂಬರು, 1111 ರವಿಯ ನಂಬರು, ಸೂರ್ಯನ ನಂಬರು. ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ಅಂದುಕೊಂಡಿದ್ದು ಮಾಡೋವರೆಗೂ ಬಿಡಲ್ಲ ಇವರು. ಇನ್ನು 99 ನಾರಾಯಣನ ನಂಬರೇ, ನರಸಿಂಹಸ್ವಾಮಿ, 9 ಕುಜ, ನಾರಾಯಣನೇ. ಈ ನಂಬರ್ಗಳು ಯಾರಿಗಿರುತ್ತೋ ಆಧಾರ ಕಾರ್ಡಲ್ಲಿ ಮತ್ತು ಪ್ಯಾನ್ ಕಾರ್ಡಲ್ಲಿ ಖಂಡಿತವಾಗ್ಲೂ ನೀವು ಲಕ್ಷಾಧಿಪತಿಗಳೇ, ನೀವು ಕೋಟ್ಯಾಧಿಪತಿಗಳೇ ಖಂಡಿತವಾಗ್ಲೂ. ಹಾಂ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.